Belthangady ತಾಲೂಕಿನ ಬದನಾಜೆ ಸರ್ಕಾರಿ ಪ್ರೌಢಶಾಲೆಯ ಹತ್ತನೇ ತರಗತಿ ವಿದ್ಯಾರ್ಥಿನಿ ಆರುನೂರ ಇಪ್ಪತ್ತೆರಡು ಅಂಕಗಳನ್ನು ಗಳಿಸಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಗಳಿಸಿಕೊಂಡಿದ್ದಾಳೆ. ಆ, ವನಶ್ರೀ ನಮ್ಮ ಜೊತೆಗಿದ್ದಾರೆ, ಬೆಳಾಲ್ನ ಸೀತಾರಾಮ ಬೆಳಾಲ್ ಅವರ ಪುತ್ರಿ. ತಾಯಿ ಆ, ಪ್ರಾಧ್ಯಾಪಕಿಯಾಗಿದ್ದು ಅವರಿಗೆ ಸಪೋರ್ಟ್ ಅನ್ನ ಮಾಡ್ತಾರೆ. ತಂದೆ ಸ್ವಲ್ಪ ರಾಜಕೀಯ ವಲಯದಲ್ಲಿ ಗುರುತಿಸಿಕೊಂಡಿದ್ದು ಅವರು ಕೂಡ ಸಪೋರ್ಟ್ ಅನ್ನ ಮಾಡ್ತಾರೆ. ಇವತ್ತು ಅವರ ಮನೆಗೆ ಬಂದಿದ್ದೇನೆ, ಆರುನೂರ ಇಪ್ಪತ್ತೆರಡು ಅಂಕ ಗಳಿಸಿದ್ದೇನೆ, ಅಂಕ ಗಳಿಸಿರುವುದಕ್ಕೆ ಏನ್ ಹೇಳ್ತಾರೆ ಕೇಳಬೇಕು ಅಂತ. ಹೀಗೆ ಬಂದಾಗ ಇಲ್ಲೊಬ್ಳು ಚಿಕ್ಕ ಪುಟ್ಟ ಆರನೇ ಕ್ಲಾಸ್ನ ವಿದ್ಯಾರ್ಥಿನಿ ಇದ್ಲು. ನಾನು ಬರುವ ಮೊದಲೇ ಅವಳದು Interview ಅನ್ನು ಅವಳು ತೆಗೆದುಕೊಂಡಾಗಿತ್ತು. ಆದ್ರಿಂದ ಇವತ್ತಿನ ಸುದ್ದಿಯ ನಿರೂಪಣೆಯನ್ನ ಸಂಪೂರ್ಣವಾಗಿ ಮಾಡುವಂಥದ್ದು ಈ ಹುಡುಗಿ. ಈ ಹುಡುಗಿ ಆ, ಸೀತಾರಾಮ್ ಬೆಳಾಲ್ರವರ ತಮ್ಮನ ಮಗಳು. ಇವರು ಇರುವಂತದ್ದು ಬೆಳಾಲ್ನಲ್ಲಿ, ಆ, ಬೆಳಾಲ್ನಲ್ಲಿ ಅಲ್ಲ, ಬೆಂಗಳೂರಿನಲ್ಲಿ, ಬೆಂಗಳೂರಿನ ವೆಸ್ಟ್ ಆಫ್ ಗಾರ್ಡ್ ರೋಡ್ನಲ್ಲಿ ಇವರು ಇರುವಂತದ್ದು, ಬಸವೇಶ್ವರ ನಗರದಲ್ಲಿ. ಆದ್ರಿಂದ ಆ, ನಿನ್ನ ಹೆಸರೆಂತ?
ರಶ್ಮಿಕಾ.
ಆ?
ರಶ್ಮಿಕಾ.
ರಶ್ಮಿಕಾ. ಇವತ್ತಿನ ಆಂಕರ್ ರಶ್ಮಿಕಾ ಅವರಿಗೆ ಓವರ್ ಟು you Rashmika. ಈಗ ನೀನು ಫುಲ್ ಅಕ್ಕನನ್ನ Interview ಮಾಡ್ಬೇಕು, ಓಕೆನಾ?
ಸುದ್ದಿ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಶ್ಮಿಕಾ.
ಹ್ಮ್.
ಆ, ಇವತ್ತು ಬದನಾಜೆ ಶಾಲೆಯ ಟಾಪರ್ ಹತ್ರ ಮಾತಾಡೋಣ. ನಮಸ್ತೆ.
ನಮಸ್ತೆ.
ಆ, ನಿಮಗೆ ಟಾಪರ್ ಆಗಿದ್ದಕ್ಕೆ ಹೇಗೆ ಅನ್ನಿಸ್ತಿದೆ?
ನನಗೆ ತುಂಬ ಖುಷಿ ಆಗ್ತಿದೆ.
ಹ್ಮ್, ಮತ್ತೆ ಯಾರು ನಿಮಗೆ ಜಾಸ್ತಿ ಪ್ರೋತ್ಸಾಹಿಸಿದ್ರು?
ನನಗೆ ಅಪ್ಪ ಮತ್ತೆ ಅಮ್ಮ ಇಬ್ರು ಪ್ರೋತ್ಸಾಹಿಸಿದ್ರು. ಅಮ್ಮ ಹೆಚ್ಚಾಗಿ ಪ್ರೋತ್ಸಾಹಿಸಿದ್ರು.
ಹೌದಾ? ಆ, ಅಮ್ಮ ಹೇಗೆ ಪ್ರೋತ್ಸಾಹಿಸಿದ್ರು?
ಅಮ್ಮ ನನಗೆ ಕ್ವಶನ್ ಎಲ್ಲ ಕೇಳ್ತಿದ್ರು ಮನೆಯಲ್ಲಿ, ಮತ್ತೆ ಸಣ್ಣ ಪುಟ್ಟ ಎಕ್ಸಾಮ್ ಎಲ್ಲ ಮಾಡ್ತಿದ್ರು. ಹಾಗೆ ನನಗೆ ಸ್ಟಡಿ ಮಾಡಲಿಕ್ಕೆ ತುಂಬ ಹೆಲ್ಪ್ ಮಾಡ್ತಿದ್ರು.
ಹೌದಾ? ಮತ್ತೆ ನಿಮಗೆ ಎಷ್ಟು ಅಂಕಗಳು ಬಂದಿದೆ?
ನನಗೆ ಆರುನೂರ ಇಪ್ಪತ್ತೆರಡು.
ಹೌದಾ? ನಿಮಗೆ ಎಷ್ಟು ಖುಷಿ ಆಗ್ತಿದೆ?
ನನಗೆ ತುಂಬ ಖುಷಿ ಆಗ್ತಿದೆ.
ಹಾ. ಮತ್ತೆ ಅಪ್ಪ ಹೇಗೆ ಪ್ರೋತ್ಸಾಹಿಸಿದ್ರು?
ಅಪ್ಪ ನನಗೆ ಡೈಲಿ ಹೇಳ್ತಿದ್ರು, ಓದು ಓದು, ನೀನು ಒಳ್ಳೆ ಮಾರ್ಕ್ ತೆಗಿಬೇಕು ಅಂತ ಹೇಳಿ. ಮತ್ತೆ ಎಕ್ಸಾಮ್ ಟೈಮಲ್ಲೆಲ್ಲ ಸೆಂಟರಿಗೆಲ್ಲ ಹೋಗಿ ಬಿಡ್ತಿದ್ರು, ಕರ್ಕೊಂಡು ಹೋಗ್ತಿದ್ರು ಅಲ್ಲಿಗೆಲ್ಲ.
ಮತ್ತೆ ಸ್ಕೂಲಲ್ಲಿ ಯಾರು ಜಾಸ್ತಿ ಪ್ರೋತ್ಸಾಹಿಸಿದ್ರು?
ಸ್ಕೂಲಲ್ಲಿ ಎಲ್ಲ ಸಹ ಟೀಚರ್ಸ್ನವರೆಲ್ಲ.
ಮತ್ತೆ ಮೂರು ಮಾರ್ಕ್ಸ್ ಹೆಂಗೋಯ್ತು?
ಎರಡು ಮಾರ್ಕ್ ಕನ್ನಡದಲ್ಲಿ ಮತ್ತೆ ಒಂದು ಮಾರ್ಕ್ ಗಣಿತದಲ್ಲಿ ಹೋಗಿ.
ಹಾ. ಭಜನೆಗೆ ಎಷ್ಟು ದಿನ ಹೋಗಿದ್ರಿ?
ಭಜನೆಗೆ ತುಂಬ ದಿನ ಹೋಗ್ತಿದ್ದೆ ಪ್ರಾಕ್ಟೀಸಿಗೆಲ್ಲ. ಮತ್ತೆ ಭಜನೆ ಮಾಡಲಿಕ್ಕೆ ಸಹ ಹೋಗ್ತಿದ್ದೆ, ಬೇರೆ ಬೇರೆ ಕಡೆ ದೇವಸ್ಥಾನಕ್ಕೆಲ್ಲ ಹೋಗ್ತಿದ್ದೆ.
ಹೌದಾ? ಮತ್ತೆ ಭಜನೆಯಿಂದ ಎಷ್ಟು ಹೆಲ್ಪ್ ಆಯ್ತು ನಿಮಗೆ?
ಭಜನೆಯಿಂದ ತುಂಬ ಹೆಲ್ಪ್ ಆಯಿತು ನನಗೆ. ಭಜನೆ ಹಾಡೆಲ್ಲ ಕಲೀಲಿಕ್ಕೆ ಇನ್ನೂ ತುಂಬ ಇಂಟ್ರೆಸ್ಟ್ ಬಂತು ಮತ್ತು ಓದಿನ ಕಡೆಗೆ ಸಹ ಸ್ವಲ್ಪ ಗಮನ ಜಾಸ್ತಿ.
ಮನೇಲಿ ಎಂತೆಲ್ಲ ಕೆಲಸ ಮಾಡಿದೆ? ಕೆಲಸ ಮಾಡಿದಾಗ ಓದ್ಲಿಕ್ಕೆ ಆಗ್ತದಾ?
ಮನೆಯಲ್ಲಿ ಮಾಮೂಲಿ ನಾವು ದಿನನಿತ್ಯ ಮಾಡೋ ಕೆಲಸ ಎಲ್ಲ ಮಾಡ್ತಿದ್ದೆ. ಕಸ ಗುಡಿಸೋದು ಎಲ್ಲ ಕೆಲಸ ಮಾಡ್ತಿದ್ದೆ. ಕೆಲಸ ಮಾಡಿ ಮತ್ತೆ ಬಾಕಿ ಟೈಮಲ್ಲಿ ಓದ್ತಿದ್ದೆ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಓದ್ತಿದ್ರಿ?
ಬೆಳಗ್ಗೆ ಐದು ಗಂಟೆಯಿಂದ ಏಳುವರೆ ತನಕ ಓದ್ತಿದ್ದೆ. ಮತ್ತು ರಾತ್ರಿ ಸಂಜೆ ಬಂದು ರಾತ್ರಿ ಹನ್ನೊಂದು ಗಂಟೆ ತನಕ ಎಲ್ಲ ಕೂತು ಓದ್ತಿದ್ದೆ. ನೆಕ್ಸ್ಟ್ ಪಿ ಯು ಸಿಯಲ್ಲಿ ಸೈನ್ಸ್ ತಗೊಂಡು ಪಿ ಸಿ ಎಂ ಬಿ ತಗೊಳ್ಬೇಕಂತಿದ್ದೀನಿ.
ನಿಮ್ಮದು ಆಂಬಿನೇಷನ್ ಏನು?
ನನಗೆ ಒಂದು ಸೈಂಟಿಸ್ಟ್ ಆಗಬೇಕಂತ ಆಸೆ ಇದೆ.
ಅವರ ಅಪ್ಪ ಮಾತಾಡ್ತಾರೆ, ಅವ್ರನ್ನ ಕರೆಯೋಣ. ನಮಸ್ತೆ, ನೀವು ಅಪ್ಪನಾಗಿ ಏನೆಲ್ಲ ಸಹಾಯ ಮಾಡಿದ್ರಿ?
ನಮಸ್ತೆ. ನಾನು ಅಪ್ಪನಾಗಿ ಮಗಳಿಗೆ ಏನು ಹೇಳಿಕೊಡುವಂಥ ಒಂದಷ್ಟು ಅಮ್ಮ ನನಗಿಂತ ಹೆಚ್ಚು ಅಮ್ಮ ಹೇಳಿಕೊಡ್ತಾಯಿದ್ರು. ನಾನು ಸಪೋರ್ಟ್ ಮಾಡ್ತಿದ್ದೆ ಅದಕ್ಕೆ, ಓದಬೇಕು ಓದಬೇಕು ಅನ್ನುವಂಥದ್ದಕ್ಕೆ. ಆನಂತರ ಅಮ್ಮ ಅದನ್ನು ರಿಯಾಲಿಟಿಯಾಗಿ ಹೇಳಿಕೊಡುವಂಥದ್ದು, ಪರೀಕ್ಷೆ ಮಾಡುವಂಥದ್ದು, ಸಮಯಕ್ಕೆ ಸರಿಯಾಗಿ ಪರೀಕ್ಷೆ ಮಾಡಿ ಅದರಲ್ಲಿ ಎಷ್ಟು ಅಂಕ ಬರ್ತದೆ ನೋಡುವಂಥ ಈ ಪ್ರಯತ್ನವನ್ನು ಅಮ್ಮ ಮಾಡಿದ್ದಾರೆ.
ಅಮ್ಮ ಮನೇಲಿ ಎಕ್ಸಾಮ್ ಮಾಡ್ತಿರ್ಬೇಕಾದ್ರೆ ಯಾವ ಥರ ಎಕ್ಸಾಮ್ ಮಾಡ್ತಿದ್ರು?
ನನಗೆ ಮ್ಯಾಥ್ಸಲ್ಲೆಲ್ಲ ಅದು ಅದೆಷ್ಟು ಟೈಮಿಂಗ್ಸ್ ಇದೆ ಅಷ್ಟೇ ಟೈಮಿಂಗ್ಸಿಗೆ ಸರಿಯಾಗಿ ಕೂತು ಅವರೇ ಕ್ವಶನೆಲ್ಲ ಕೊಟ್ಟು ಎಕ್ಸಾಮ್ ಮಾಡ್ತಿದ್ದರು.
ಓದೋದು ಬಿಟ್ಟು ಬೇರೆ ಏನು ಮಾಡ್ತಿದ್ರಿ?
ಓದಿನ ಜೊತೆಗೆ ಇದು ಭಜನೆ ಅದಕ್ಕೆಲ್ಲ ಸೇರ್ತಿದ್ದೆ. ಮತ್ತು ಶಾಲೆಯಲ್ಲಿ ಬೇರೆ ಬೇರೆ ಆ್ಯಕ್ಟಿವಿಸ್ ಆ್ಯಕ್ಟಿವಿಟೀಸ್ ಎಲ್ಲ ಮಾಡ್ತಿದ್ವಿ. ಕಾಂಪಿಟೇಷನಿಗೆಲ್ಲ ಸೇರ್ತಿದ್ವಿ. ಭಾಷಣ ಮತ್ತು ಚಿತ್ರಕಲೆ, ರಸಪ್ರಶ್ನೆ ಇದಕ್ಕೆಲ್ಲ ಸೇರ್ತಿದ್ದೆ.
ಎಕ್ಸಾಮ್ ಟೈಮಲ್ಲಿ ಯಾವ ಥರ ಓದ್ತಿದ್ರಿ ಮತ್ತು ಫುಡ್ಡೆಲ್ಲ ಯಾವ ಥರ ತಗೋತಿದ್ರಿ? ಆರೋಗ್ಯದ ಬಗ್ಗೆ ಎಲ್ಲ ಹೇಗೆ ಕೇರ್ ಮಾಡ್ತಿದ್ರಿ?
ಎಕ್ಸಾಮ್ ಟೈಮಲ್ಲಿ ಓದುವಾಗ ಫುಡ್ಡೆಲ್ಲ ಮಾಮೂಲಿ ಯಾವಾಗಲೂ ಹೇಗೆ ತಿಂತೀವೋ ಹಾಗೆಯೇ, ಅದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಡೈಲಿ ಹೇಗೆ ಇರ್ತೀವೋ ಹಾಗೆಯೇ.
ನಾನು ಬೆಂಗಳೂರಲ್ಲಿ ಓದ್ತಿರೋದು, ನೀವು ಇಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಹೋಗ್ತಿರೋದು. ನ ನಮಗೂ ನಿಮಗೂ ಏನು ಡಿಫ್ರೆನ್ಸು?
ನಾವು ಮಾಮೂಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದೋದಂದರೆ ಅಷ್ಟೊಂದೆಲ್ಲ ಫೆಸಿಲಿಟೀಸ್ ಎಲ್ಲ ಇರಲ್ಲ. ನಮಗೆ ಟೀಚರ್ನವರು ಮಾಮೂಲಿ ಪಾಠ ಮಾಡ್ತಾರೆ, ಗೌರ್ಮೆಂಟಿಂದ ಬಂದ ಟೀಚರ್ಸ್ನವರು. ಮತ್ತು ಕನ್ನಡ ಮೀಡಿಯಮಲ್ಲಿ. ನೀವಾದರೆ ಎಲ್ಲ ಇಂಗ್ಲೀಷ್ ಮೀಡಿಯಮ್. ನಮಗೆ ಪಾಠ ಮಾಡೋದು ಏನೂ ವ್ಯತ್ಯಾಸ ಇರಲ್ಲ. ಮಾಮೂಲಿ ಟೀಚರ್ಸ್ನವರೆಲ್ಲ ಚೆನ್ನಾಗಿ ಪಾಠ ಮಾಡ್ತಾರೆ. ಮತ್ತು ಕಲಿಯೋದು ನಮಗೆ ಬಿಟ್ಟಿದ್ದು. ನಾವು ಹೇಗೆ ಕಲಿತೀವಿ ಅದನ್ನು, ಟೀಚರ್ಸ್ನವರು ಹೇಗೆ ಪಾಠ ಮಾಡ್ತಾರೆ ಅದನ್ನು ಹೇಗೆ ಉಪಯೋಗಿಸ್ತೀವಿ ಅದು ನಮಗೆ ಬಿಟ್ಟಿದ್ದು.
ಈಗ ಮನಶ್ರೀಯ ಮಾತುಗಳನ್ನ ಕೇಳಿದ್ರಿ. ಮನಶ್ರೀಯನ್ನ ಮಾತನಾಡಿಸಿದ್ದು ಅವಳ ತಂಗಿ, ಆ, ಸೀತಾರಾಮರವರ ತಮ್ಮನ ಮಗಳು ರಶ್ಮಿಕಾ. ರಶ್ಮಿಕಾ, ನಿಂಗೆ ಏನ್ ಅನಿಸ್ತು ಈ Interview ಮಾಡಿ?
ನನಗೆ ತುಂಬ ಖುಷಿ ಆಯಿತು.
ಹಾ, ಹೇಗೆ ಖುಷಿ?
ಅಂದರೆ ಅಕ್ಕಂಗೆ Interview ಮಾಡಿದ್ನಲ್ಲ ಎರಡನೇ ಸರಿ.
ಎರಡನೇ ಸಲಿ ಒಂದು ನೀವು ವಿಡಿಯೋದಲ್ಲಿ ಮಾಡಿದ್ಯಾ?
ಹಾಂ.
ಓಕೆ, ಈಗ ನೀನು ಏನು ಅನ್ಬೇಕು, ಏನಾಗಬೇಕು ಅಂತಿದ್ಯಾ?
ನಾನು ಆರ್ಕಿಯಾಲಜಿಸ್ಟ್ ಆಗಬೇಕು ಅಂತಿದ್ದೀನಿ.
ಆರ್ಕಿಯಾಲಜಿಸ್ಟ್, ವಾವ್, ಪುರಾತತ್ವ ಇಲಾಖೆಯ ಅಧಿಕಾರಿ ಆಗಬೇಕು, ಆರ್ಕಿಯಾಲಜಿಸ್ಟ್ ಆಗಬೇಕು ಅನ್ನುವಂತಹ ಇರಾದೆಯನ್ನು ಹೊಂದಿದ್ದಾರೆ. ಈಗ ಅಕ್ಕನಿಗೆ ಟಕ್ಕರ್ ಕೊಡಬೇಕು. ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕ ನೀನು ತೆಗಿತ್ಯಾ?
ಹಾಂ, ತೆಗಿತೀನಿ.
ಹಾಂ, ಆಗ ಅಕ್ಕನ ಹತ್ರ ಹೇಳಿ ನನ್ನ Interview ನೀವು ಮಾಡಿದ್ದ,
ನನ್ನ ಎಂಟ್ರಿ ನೀನು ಮಾ ನೀವು ಮಾಡಿ.
ಆಯ್ತು.
ಓಕೆನಾ? ಇದು ನಾನು Interview ಮಾಡಲಿಲ್ಲ ಇಲ್ಲಿ, ಕೇವಲ ಎಲ್ಲ Interview ಮಾಡಿದ್ದು ರಶ್ಮಿಕಾ. ಬೆಂಗಳೂರಿನವರು, ಬೆಳಾಲಿನ ಮನೆಯಿಂದ ಬೆಂಗಳೂರಿನಲ್ಲಿ ಇರುವಂಥ ಅವರ ಮಗಳು. ಬಹಳ ಚೆನ್ನಾಗಿ Interview ಮಾಡಿದ್ರು, ಬಹಳ ಖುಷಿ ಖುಷಿಯಾಗಿ ಮಾತನಾಡಿಸಿದ್ರು. ಈ ಕಾರಣಕ್ಕಾಗಿ ಸುದ್ದಿ ನ್ಯೂಸ್ನಲ್ಲಿ ಅವರನ್ನ ನಿರೂಪಕಿಯಾಗಿ, ಇವರನ್ನ ಸಾಧಕಿಯಾಗಿ ಕೂರಿಸಿದ್ದೇವೆ. ಬಹಳ ಖುಷಿ ಆಗ್ತದೆ. ಆ, ಸುದ್ದಿ ನ್ಯೂಸ್ ಜೊತೆಗೆ ರಶ್ಮಿಕಾ ಇದ್ದಾರೆ. ರಶ್ಮಿಕಾ, ಎಂಡ್ ಮಾಡುವ.
ಕ್ಯಾಮರಾಮ್ಯಾನ್ ಮನೀಶ್ ಜೊತೆ Rashmika, Suddi news, Belalu.
Thank you, thank you.
Thank you.